ಮಾದರಿ ಶಾಲೆ ಮಾಡಲು ಹೊರಟಿರುವ ಸೆವೆನ್ ಹಿಲ್ಸ್ ಫೌಂಡೇಶನ್. ಸೆವೆನ್ ಹಿಲ್ಸ್ ಫೌಂಡೇಶನ್, ಹೊಸಳನಗರ, ಬೆಂಗಳೂರು. ಈ ಸಂಸ್ಥೆ ರಾಜ್ಯಾದ್ಯಂತ ಹಲವು ಜನಪರ ಕಾರ್ಯಗಳು ಮಾಡುತ್ತಾ ಬಂದಿದ್ದು, ಈಗ ಈ ಸಂಸ್ಥೆ ಚಿಂತಾಮಣಿ ತಾಲ್ಲೂಕಿನ ಅಂಬಾಜಿದುರ್ಗ ಹೋಬಳಿ ವ್ಯಾಪ್ತಿಯ ಕೋಟಗಲ್ ಗ್ರಾಮದ ಶ್ರೀ ವಾಸವಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಅಭಿವೃದ್ಧಿಪಡಿಸಲು ಪಣತೊಟ್ಟಿರುವ ಸೆವೆನ್ ಹಿಲ್ಸ್ ಫೌಂಡೇಶನ್. ಹೌದು, ಫೌಂಡೇಶನ್ನ ಕಾರ್ಯದರ್ಶಿ ಶಾಂತಲಾ ನಟರಾಜ್ರವರು ಹಾಗೂ ಅವರ ತಂಡ ಇತ್ತೀಚೆಗೆ ತಾಲೂಕಿನ ಬೋಡನಮರಿ ಗ್ರಾಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಈ ವೇಳೆ ಸ್ಥಳೀಯ ವ್ಯಕ್ತಿಯೊಬ್ಬರು ಕೋಟಗಲ್ ಗ್ರಾಮದ ಶ್ರೀ ವಾಸವಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಬಗ್ಗೆ ಅವರ ಗಮನಕ್ಕೆ ತಂದ ತಕ್ಷಣ ಅದರ ಕಡೆ ಗಮನ ಹರಿಸಿದ ಫೌಂಡೇಶನ್ ತಂಡ ಶಾಲೆಯಲ್ಲಿ ಮೊಟ್ಟ ಮೊದಲಿಗೆ ಶೌಚಾಲಯಗಳನ್ನು ಕಟ್ಟಿಸಿಕೊಡುವುದಲ್ಲದೆ ಇನ್ನು ಮುಂತಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲು ಮುಂದಾಗಿದ್ದಾರೆ. ಇವರ ಜನಪರ ಕಾರ್ಯಗಳನ್ನು ಮೆಚ್ಚಿ ಫೌಂಡೇಶನ್ ತಂಡದವರಿಗೆ ಶಾಲಾ ವತಿಯಿಂದ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಮುಖ್ಯ ಅತಿಥಿಗಳಾಗಿ ಕರೆಸಿ ಅವರಿಂದ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಿಸಿ ಅವರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲ್ಲದೆ ಶಾಲೆಯ ಅಭಿವೃದ್ಧಿಗಾಗಿ ಹೆಚ್ಚಿನ ಸಹಕಾರ ನೀಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ. ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಫೌಂಡೇಶನ್ನ ಕಾರ್ಯದರ್ಶಿ ಶಾಂತಲಾ ನಟರಾಜ್, ರಾಜ್ಯದ ವಿವಿಧ ಭಾಗಗಳಲ್ಲಿ ನಮ್ಮ ಸಂಸ್ಥೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳು, ಬಡವರಿಗೆ ಹಾಗೂ ಸಾರ್ವಜನಿಕರಿಗೆ ಅನುಕೂಲವಾಗುವ ಕಾರ್ಯಕ್ರಮಗಳು ಬಹಳಷ್ಟು ಮಾಡುತ್ತಾ ಬರುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಫೌಂಡೇಶನ್ನ ಅಧ್ಯಕ್ಷರಾದ ಶಾಲಿನಿ ಲವಕುಮಾರ್, ರಜನಿ, ಮಂಜು, ಜಕೋಬ್, ಅರ್ಜುನ್, ಸುದೀಕ್ಷಾ ಹೇಮಂತ್ ಸೇರಿದಂತೆ ಶಾಲೆಯ ಶಿಕ್ಷಕರು, ಗ್ರಾಮಸ್ಥರು, ಪೋಷಕರು ಭಾಗವಹಿಸಿದ್ದರು.
ನಮಸ್ಕಾರ. ಈ ದಿನ ನಮ್ಮ ಶಾಲಾ ಆವರಣದಲ್ಲಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನೋತ್ಸವವನ್ನ ಹಮ್ಮಿಕೊಂಡಿದ್ದು, ಸಕಾಲಕ್ಕೆ ತಾವೆಲ್ಲರೂ ಆಗಮಿಸಿದ್ದೀರಾ. ನಿಮ್ಗೆಲ್ಲರಿಗೂ ಸಹ ಮೊದಲನೇದಾಗಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನ ತಿಳಿಸಲು ಇಚ್ಛಿಸುತ್ತೇನೆ. ಮೊದಲನೇದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಧ್ವಜಾರೋಹಣ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಂತಹ ಸೆವೆನ್ ಹಿಲ್ಸ್ ಫೌಂಡೇಶನ್ನ ಸಂಸ್ಥಾಪಕರು ಹಾಗೂ ಕಾರ್ಯದರ್ಶಿಗಳು ಆದಂತಹ ಶಾಂತಲಾ ನಟರಾಜ್ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆಸೀನರಾಗಿದ್ದಾರೆ. ಅವರಿಗೆ ನನ್ನ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನನ್ನ ಶಿಕ್ಷಕ ವೃಂದದ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹಾಗೂ ಇಲ್ಲಿ ನೆರೆದಿರುವಂತಹ ಎಲ್ಲ ಪೋಷಕ ವೃಂದದ ಪರವಾಗಿ ಆತ್ಮೀಯವಾದಂತಹ ಒಂದು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಶಾಲಿನಿ ಲವಕುಮಾರ್ ಮೇಡಮ್ ಅವರು ಸಹ, ಇವರು ಸೆವೆನ್ ಹಿಲ್ಸ್ ಫೌಂಡೇಶನ್ ನ ಅಧ್ಯಕ್ಷರಾಗಿದ್ದಾರೆ. ಇವರು ಸಹ ಕಾರ್ಯಕ್ರಮದಲ್ಲಿ ಹಾಸೀನರಾಗಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಮತ್ತೊಬ್ಬ ಸ್ನೇಹಿತರು ಆದಂತಹ ಜಾಕಬ್ ಜಮ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಮತ್ತೊಬ್ಬ ಮತ್ತೊಬ್ಬ ಆಹ್ವಾನಿತರಾದಂತಹ ರಜನಿ ಮೇಡಮ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಹಾಗೆಯೇ ಸುಧೀರ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸುದೀಕ್ಷಾ ಸಾರಿ ಸರಳ ಜೀವಿ, ಸ್ನೇಹ ಜೀವಿ ಅಂತಾನೆ ಈ ಮೊದಲು ನಮ್ಮ ಶಾಲೆಗೆ ಎರಡು ಸರಿ ಬಂದಿದ್ರು. ಎಷ್ಟ ಎಷ್ಟು ಸ್ನೇಹ ಜೀವಿ ಅಂದ್ರೆ ನಿಜವಾಗ್ಲೂ ಸಹ ಆ ವ್ಯಕ್ತಿತ್ವಕ್ಕೆ ಮಾರೋಗ್ಬಿಟ್ಟಿದೀನಿ. ಅಷ್ಟೊಂದು ಸರಳ ವ್ಯಕ್ತಿ ಡಾಕ್ಟರ್ ಅರ್ಜುನ್ ಸರ್ ಅವರು. ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವಂತದ್ದು ಬಹಳ ಸಂತೋಷ ಆಗಿದೆ. ಅವ್ರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಅದೇ ರೀತಿ ಹೇಮಂತ್ ಸರ್ ಅವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನಮ್ಮ ತಾಯಿ ಕೂಲಿಗೆ ಹೋಗ್ತಾರೆ ಸರ್. ನಮ್ಮ ತಂದೆ ಏಳು ಎಂಟು ವರ್ಷದಿಂದ ಗೊತ್ತಾಗ್ತಾಯಿಲ್ಲ ಸರ್, ಎಲ್ಲಿದ್ದಾರೋ ಏನೋ. ನನ್ನ ಹೆಸರು ರತನ್. ನಮ್ಮಪ್ಪ ತೀರೋದರು. ನಮ್ಮಮ್ಮ ಕೂಲಿ ಕೆಲಸ ಮಾಡಿ ನನ್ನ ಸಾಕುತ್ತಿದ್ದಾರೆ.
ಕೆ ಎಸ್ ತಿರುಮಲಪ್ಪ ಅಂತ ನನ್ನ ಹೆಸರು. ಇಲ್ಲಿ ಓದಿಂಥ ಮಕ್ಕಳು ಇಂಜಿನಿಯರು, ಡಾಕ್ಟ್ರು, ಮತ್ತು ಅಮೇರಿಕಾಗೆ ಹೋಗಿದ್ದಾರೆ. ಮೇಡಮ್ ಅವರು ನೀವು ನಮಗೇನೋ ಒಂದು ನಮ್ಮ ಅಶೋಕ್ ಸರ್ ನೀವೆಲ್ಲ ಹೇಳಿದ ಪ್ರಕಾರ ಬಂದರು. ಒಂದು ವಾರದಲ್ಲಿ ಬಂದ ಮೇಲೆ ನೀವೇನೋ ಮನಸ್ಸು ಮಾಡಿ ಇದೇ ಮಾಡ್ತೀರಂದ್ರೆ ನಿಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಇವಾಗ ಮುಂದೆ ನಿಮ್ಮಂಥವ್ರೇನು ನನ್ನ ಕೈ ಜೋಡಿಸಿದ್ರೆ ಆ ಭಗವಂತ ಇಚ್ಛೆಯಿಂದ ಏನೋ ಹೈಸ್ಕೂಲ್ ಬೇಕಾದರೆ ಪರ್ಮಿಷನ್ ಇದೆ, ಎಲ್ಲ ಇದೆ ಸರ್. ಅದನ್ನು ಡೆವಲಪ್ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಸಹಕಾರ ಮಾಡಿದ್ರೆ ದೇವರು ಒಳ್ಳೆಯದು ಮಾಡಲಿ ಅಂತ ನಾನು ಮನಸ್ಫೂರ್ತಿಯಾಗಿ ನನ್ನ ನಾಲ್ಕು ಮಾತಾಡ್ತೀನಿ ಮುಕ್ತಾಯ.
ಇದೆ. ಮೂಲಭೂತವಾಗಿ ಮಕ್ಕಳಿಗೆ ಏನೇನು ಬೇಕೋ ಅದೆಲ್ಲಾನು ಸಮಸ್ಯೆ ಇರೋದ್ರಿಂದ, ಜೊತೆಗೆ ವಿಶೇಷವಾಗಿ ಟಾಯ್ಲೆಟ್ಗಳ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ತಾವು ತಮ್ಮ ಸಂಸ್ಥೆಯಿಂದ ಏನಾದ್ರೂ ದಾನಿಗಳಿಂದ ಅನುಕೂಲ ಮಾಡಿಕೊಟ್ರೆ ನಾವು ಮಕ್ಕಳನ್ನ ಇನ್ನಷ್ಟು ಅಭಿವೃದ್ಧಿಪಡಿಸಿ ಶೈಕ್ಷಣಿಕವಾಗಿ ಮತ್ತೆ ವಿಶೇಷವಾಗಿ ಸಮಾಜಕ್ಕೆ ಒಳ್ಳೆಯ ಒಂದು ವಿದ್ಯಾರ್ಥಿಗಳನ್ನ ಕೊಡುಗೆಯಾಗಿ ನೀಡೋದಕ್ಕೆ ಇನ್ನು ಮುಂದೆ ಏನಾದ್ರೂ ತಾವು ಏನಾದ್ರೂ ದೊಡ್ಡ ಮನಸ್ಸು ಮಾಡಿ ನಮ್ಮ ಶಾಲೆಗೆ ಏನಾದ್ರೂ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಟ್ಟಿದ್ದೆ ಆದಲ್ಲಿ ನಾವು ಇನ್ನಷ್ಟು ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿಯನ್ನ ಮನಗಂಡು ಬಹಳ ಅಭಿವೃದ್ಧಿ ಪರವಾಗಿ ಈ ವಿದ್ಯಾಸಂಸ್ಥೆಯನ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.